ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಕುಟ್ಟುಂಡಿ ಮಾಡ್ತಿದ್ದೀವಿ. ಹಂಗೆ ತಂದ್ರೆ ಚೆನ್ನಾಗಿರಲ್ಲ, ಹಳೆ ಹುಣ್ಸೆಹಣ್ಣು ಎಲ್ಲ ಹಾಕಿರ್ತಾರೆ ಮನೆ ಅಲ್ಲಿ. ಕಾಡು ನಾವು ಹೇಳ್ದಂಗಿರಲ್ಲ, ಚೆನ್ನಾಗಿರಲ್ಲ, ಟೇಸ್ಟ್ ಚೆನ್ನಾಗಿರಲ್ಲ. ನಾವು ಟೇಸ್ಟ್ ತಿನ್ನೋದ್ರ ಮನೆಗೆ ಮಾಡ್ತಿದ್ದೀವಿ, ಅದಕ್ಕೋಸ್ಕರ.
ಮನೆಗೆ ಮಾಡಿದರೆ
ಚೆನ್ನಾಗಿರುತ್ತೆ. ಖಾರ ಬೇಕಂದ್ರೆ ಖಾರ, ಸಿಹಿ ಬೇಕಂದ್ರೆ ಸಿಹಿ.
ಮಾಡ್ಕೋಬೋದಾ?
ಮಾಡ್ಕೋಬೋದು.
ಈಗ ಏನೇನು ಹಾಕ್ತಿದ್ದೀರಾ?
ಖಾರ ಪುಡಿ, ಬೆಲ್ಲ.
ಎಷ್ಟೆಷ್ಟು ತಗೊಂಡಿರಾ?
ಖಾರ ಪುಡಿ ಒಂಚೂರು ಭಾಳ ತೊಗೊಂಡಿವಿ, ಬೆಲ್ಲ 3 ಪೀಸು, ಜೀರಿಗೆ ಒಂಚೂರು 3 ಚಲಿ ಹಾಕಿದ್ದೀವಿ, ಉಪ್ಪು ಒಂದ್ಚಲಿ ಒಂದೇ ಚಲಿ ಹಾಕಿದ್ರು, ಬೆಳ್ಳುಳ್ಳಿ 2 ಚಲಿ ಹಾಕಿದ್ದೀವಿ, ಇಟ್ಕೊಂಡಿವಿ. ಹುಣ್ಸೆಹಣ್ಣು ಒಂದೇ ಪಟ್ಟಿಗೆ ಭಾಳ ಹಾಕಿದ್ದೀವಿ. ಇದು ವಾತಾವರಣ ಒಂದೇ ಪಟ್ಟಿಗೆ ತುಂಬ್ಕೊಂಡಿವಿ. ಇದು ಒಲ್ಕಲ್ಲು ಕುಟ್ಟಕ್ಕೆ ಅಂತ ಇದೆ ಹಿಂಗೆ.
ಇದು ಇವಾಗ ಫಸ್ಟ್ ಏನು ಹಾಕಬೇಕು?
ನಂಗೆ ಗೊತ್ತಿಲ್ಲ ಕಣವ್ವ.
ಹುಣಸೆಹಣ್ಣು.
ಫಸ್ಟ್ ಹುಣ್ಸೆಹಣ್ಣು ಹಾಕ್ತಿದ್ದೀವಿ. ನಾನು ಕುತ್ಕೊಂಡು ಕೊಡು.
ಕೊಟ್ಟು ಫಸ್ಟು ಹುಣಸೆಹಣ್ಣು ಹಾಕ್ಬೇಕು, ಏಕೆಂದರೆ ಅದು ನುಣ್ಣಗೆ ಆಗ್ಬೇಕಲ್ಲ. ಹಾಂ, ಅದಕ್ಕೆ ಫಸ್ಟು ಹುಣಸೆಹಣ್ಣು ಹಾಕಿ. ತಡಿ ತಡಿ. Welcome back to my channel. ಇವತ್ತು ಮನೆಯಲ್ಲೇ ಕುಟುಂಡಿನ ಮಾಡ್ತಾಯಿದ್ದೀವಿ. ಯಾಕಂದರೆ ಇವಾಗ ಅಂಗಡೀಲಿ ತಗೊಂಡ್ರೆ ಫುಲ್ ಬ್ಲ್ಯಾಕ್ ಇರುತ್ತೆ, ನೀವು ನೋಡಿರ್ತೀರ. ಟೇಸ್ಟ್ ಕೂಡ ಒಂದೊಂದ್ಸರಿ ಚೆನ್ನಾಗಿರಲ್ಲ. ಅದಕ್ಕೆ ಮನೇಲಿ ಮಾಡಿದರೆ ಹೆಲ್ತಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳ್ದಾಗೆ ಸ್ವೀಟ್ ಅಂದರೆ ಸ್ವೀಟ್ ಮಾಡ್ಕೋಬೋದು, ಇಲ್ಲ ಖಾರ ತಿನ್ನೋರು ಸ್ವಲ್ಪ ಖಾರವಾಗಿ ಮಾಡ್ಕೋಬೋದು. ಖಾರದ ಪುಡಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ, ಕಲ್ಲುಪ್ಪು ತೊಗೊಂಡಿದ್ದೀನಿ, ಬೆಲ್ಲ, ಜೀರಿಗೆ ಮತ್ತು ಹುಣಸೆಹಣ್ಣು. ಅಂದರೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಮನೇಲಿ ಮಾಡಿಕೊಂಡ್ರೆ. ಜೀರಿಗೆ ಅದನ್ನೆಲ್ಲ ಸ್ವಲ್ಪ ಜಾಸ್ತಿ ಹಾಕಿ ಮಾಡಿಕೊಂಡ್ರೆ ಕೆಮ್ಮಾಗುತ್ತೆ ಅನ್ನೋ ಥರದ್ದು ಯಾವುದೂ ಇರೋದಿಲ್ಲ.
ಮನೇಲಿ ಕುಟ್ಕೊಂಡು ಬರ್ತೀನಿ.
ಅದಕ್ಕೋಸ್ಕರ ಈ ಥರದ್ರಲ್ಲಿ ಬೇಗ ನುಣ್ಣಗಾಗಲ್ಲ. ಆದರೂ ಸ್ವಲ್ಪ ಈಗ ಮನೇಲೇ ಮಾಡಿಕೊಂಡ್ರೆ ಹೆಲ್ತಿಯಾಗಿರುತ್ತೆ ಅನ್ನೋ ದೃಷ್ಟಿಯಿಂದ ನಾವೇ ಮಾಡ್ಕೊಳ್ತಾ ಇದ್ದೀವಿ. ನಾನು ಇದಕ್ಕೆ ಸ್ವಲ್ಪ ಬೆಲ್ಲ ಸೇರಿಸ್ತೀನಿ, ಯಾಕಂದರೆ ಬೆಲ್ಲ ನೀರು ಹೊಡಿಯೋದ್ರಿಂದ ಕುಟ್ಟೋದಕ್ಕೂ ಈಸಿ ಆಗುತ್ತೆ. ಕುಟುಂಡಿನ ಇಷ್ಟಪಡದೇ ಇರೋರು ಯಾರೂ ಇರಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಅಂಗಡೀಲಿ ತಿನ್ನೋದಕ್ಕಿಂತ ಇದು ವಾಸಿ. ಅದರಷ್ಟು ನುಣ್ಣಗೆ ಮಾಡ್ಕೊಳ್ದೇ ಇದ್ರೂ ನಾವು ಚೆನ್ನಾಗಿ ಟೇಸ್ಟಿಯಾಗಿ ಮಾಡ್ಕೊಳ್ಬೋದು. ಚಿಕ್ಕವರಿದ್ದಾಗ ತುಂಬ ಮಾಡ್ಕೊಳ್ತಿದ್ವಿ, ಇತ್ತೀಚೆಗೆ ಮಾಡೋದು ಅದೆಲ್ಲ ಹಳೇದು ಎಲ್ಲದನ್ನು ಬಿಟ್ಟಂಗಾಗಿದೆ ಇವಾಗ. ಅದಕ್ಕೆ ಮನೇಲೇ, ಇದು ನಮ್ಮ ಮನೆಯದೇ ಹುಣಸೆಹಣ್ಣು, ಸೊ ಟ್ರೈ ಮಾಡೋಣ ಇದ್ರಲ್ಲಿ ಮಾಡಿ ಅಂತ ಹೇಳ್ಬಿಟ್ಟು ನಾನು ಕಲ್ಲಲ್ಲಿ ಕುಟ್ತೀನಿ ಅಂತ ಹೇಳಿದೆ. ನಮ್ಮಮ್ಮ ಇದ್ರಲ್ಲಿ ಕುಟ್ಟು ಹೊರಗೆ ಹೋಗಲ್ಲ ಅಂತ ಹೇಳ್ಕೊಟ್ಟಿದ್ದಾರೆ. ನೋಡೋಣ ಹೆಂಗಾಗುತ್ತೆ, ತೋರಿಸ್ತೀನಿ. ಕೊಟ್ಟು ಬೆಳ್ಳುಳ್ಳಿ ಇದು ಯಾವುದೋ ನಾನು ಅಳತೆ ಮಾಡಿ ತೊಗೊಂಡಿಲ್ಲ, ಒಂದು ಅಂದಾಜಿಗೆ ತೊಗೊಂಬಂದಿದ್ದೀನಿ.
ಹಾಗೆ
ಇದಕ್ಕೆ ಹಾಕಿ ಕುಟ್ಟಿ ಲಾಸ್ಟಲ್ಲಿ ಟೇಸ್ಟ್ ನೋಡಿಬಿಟ್ಟು ಸ್ವಲ್ಪ ಸ್ವೀಟ್ ಬೇಕಂದರೆ ಸ್ವೀಟ್ ಥರ ಮಾಡ್ಕೊಳ್ಬೋದು, ಖಾರ ಬೇಕಂದರೆ ಖಾರ ಥರ ಮಾಡ್ಕೊಳ್ಬೋದು. ಹಂಗೆ ಹಾಕು. ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ. ಸಾಕು.
ಆದಷ್ಟು ಮಕ್ಕಳು ಕೇಳಿದರೆ ಮನೆಯಲ್ಲೇ ಮಾಡ್ಕೊಡೋದಕ್ಕೆ ಟ್ರೈ ಮಾಡಿ. ಯಾಕಂದರೆ ಹೊರಗಡೆದು ಅಷ್ಟು ಚೆನ್ನಾಗಿರಲ್ಲ. ಯಾವಾಗಿಂದೋ ಹುಣಸೆಹಣ್ಣು, ಎಷ್ಟು ವರ್ಷದ ಹುಣಸೆಹಣ್ಣು ಹಾಕಿ ಹೇಗೆ ಹೇಗೆ ಮಾಡಿರ್ತಾರೋ ಗೊತ್ತಿಲ್ಲ. ನಾನು ನಿಮ್ಗೆ ಹುಣಸೆ ಮರ ಎಲ್ಲ ತೋರಿಸಿದ್ನಲ್ಲ, ಇದೇ ಹುಣಸೆ ಮರದ ಹಣ್ಣು. ಇದು ಹೋದ ವರ್ಷದ್ದು. ಈ ವರ್ಷ ಇನ್ನೂ ಕಾಯಿದ್ದಾವೆ. ಇದು ಹೋದ ವರ್ಷದ್ದು. ಬೆಲ್ಲ ಮತ್ತು ಹುಣಸೆಹಣ್ಣು ನುಣ್ಣಗಾಗೋವರೆಗೂ ನಾನೇನು ಹಾಕಲ್ಲ. ಇದು ಸ್ವಲ್ಪ ನುಣ್ಣಗಾದ್ಮೇಲೆ ನಾನು ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊಳ್ತೀನಿ. ಈಗ ಸ್ವಲ್ಪ ಜೀರಿಗೆನ ಹಾಕ್ಕೊಳ್ತಿದ್ದೀನಿ, ಯಾಕಂದರೆ ಜೀರಿಗೆ ನುಣ್ಣಗಾಗಬೇಕಲ್ವ, ತುಂಬ ಚಿಕ್ಕದಾಗಿರುತ್ತೆ. ಸೊ ಅದಕ್ಕೆ ಈಗ ನಾನು ಜೀರಿಗೆನ ಸೇರಿಸ್ಕೊಳ್ತಾ ಇದ್ದೀನಿ.
ನನಗಂತೂ ತಿನ್ನಕ್ಕೆ ಬಿಟ್ಟು.
ಬೆಳ್ಳುಳ್ಳಿ ಹಾಕ್ತಿದ್ದೀನಿ, ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ತಿದ್ದೀನಿ. ಶಾಪಲ್ಲಿ ತಗೊಂಡ್ರೆ ಖಂಡಿತವಾಗ್ಲೂ ಬೆಳ್ಳುಳ್ಳಿ, ಜೀರಿಗೆ ಇದನ್ನೆಲ್ಲ ಒಂದು ಹದವಾಗಿ ಹಾಕಿ ಮಾಡಿರಲ್ಲ ಅವರು. ಟೇಸ್ಟ್ ಒಂದು ಇರುತ್ತೆ, ಆದರೆ ಅದು ಹೆಲ್ತಿ ಆಗಿರಲ್ಲ. ಇಲ್ಲಿ ಜೀರಿಗೆ ಬೆಳ್ಳುಳ್ಳಿನ ಜಾಸ್ತಿ ಹಾಕೋದ್ರಿಂದ ಹೆಲ್ತ್ಗೂ ಕೂಡ ಒಳ್ಳೆಯದು. ಎಲ್ಲ ಐಟಮ್ಸ್ನೂ ಹಾಕಾಯಿತು. ಇನ್ನೇನು ಸ್ವಲ್ಪ ಸಣ್ಣಗಾಗೋವರೆಗೂ ಕುಟ್ಟಬೇಕಷ್ಟೆ. ಪೂರ್ತಿ ಸಣ್ಣಗಾಗೋವರೆಗೂ ಕುಟ್ಟಿ ನಾನು ನಿಮ್ಗೆ ತೋರಿಸ್ತೀನಿ. ಇನ್ನೊಂದು ಸ್ವಲ್ಪ ಬೆಲ್ಲ ಸೇರಿಸ್ತಿದ್ದೀನಿ. ನನ್ನ ಮಗನೂ ತಿನ್ನೋದ್ರಿಂದ ಸ್ವಲ್ಪ ಖಾರ ಇದ್ದರೆ ಸರಿ ಹೋಗಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಸ್ವೀಟಾಗಿ ಮಾಡೋಣ ಅಂತ ಬೆಲ್ಲ ಹಾಕಿದ್ದೀನಿ. ಇಷ್ಟು ನುಣ್ಣಗಾಗೋವರೆಗೂ ಕುಟ್ಟಿದ್ದೀವಿ. ಇದಕ್ಕಿಂತ ನುಣ್ಣಗಾಗಂಗೆ ಕುಟ್ಟೋಕ್ಕಾಗಲಿಲ್ಲ, ಸೊ ತೆಗಿತಾ ಇದ್ದೀನಿ ಇವಾಗ.
ಇದು ನಮ್ಮಮ್ಮನ.
ಹ್ಞೂ, ಬಿದ್ದತ್ತು. ಇನ್ನೊಂದು ಸ್ವಲ್ಪ ತಿಂದು ನೋಡು, ಖಾರ ಐತೆ ಸ್ವೀಟ್ ಆಗೈತೆ ನೋಡು.
ಖಾರ ಐತೆ.
ಪರವಾಗಿಲ್ಲ, ತಿನ್ಬೋದಾ? ಹ್ಞೂ, ಹುಳಿ ಐತಾ?
ಖಾರ.
ಹ್ಞೂ ಹ್ಞೂ, ಚೆನ್ನಾಯ್ತು, ಪರವಾಗಿಲ್ಲ. ಹ್ಞೂ, ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you so much. ಅಮ್ಮ ಹೇಳು ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ.
ಸಬ್ಸ್ಕ್ರೈಬ್ ಮಾಡಿ
ಹ್ಞೂ ಹ್ಞೂ
ಮರಿಬೇಡಿ. ದಯವಿಟ್ಟು ಮಾಡ್ಕೊಳ್ಳಿ. ನಾವು ದಿನಾಲೂ ವಿಡಿಯೋ ಕೊಡಿಸ್ತೀವಿ.
ಹ್ಞೂ, ಬಾಯ್.
ಬಾಯ್.